ಇಡೀ DK Shivakumar expose ಆಗಿದ್ದಾರೆ. ಅದರಿಂದ ಮಗಳಿಗೆ ನ್ಯಾಯ ಕೊಡಿಸಿ ಅಂತ ಹೇಳಿ ಅಳತಾ ಕೇಳ್ತಾ ಇದ್ದಾರೆ. ಅಳತಾ ಇರುವಂತಹ ತಾಯಿಗೆ ಒಂದ್ ನಿಮಿಷ ಕುತ್ಕೊಳ್ಳಮ್ಮ ಅಂತ ಹೇಳುವಂತ ಸೌಜನ್ಯ ಇಲ್ಲ ಅಂತ ಹೇಳಿದ್ರೆ 1000 DK Shivakumar ಬರ್ತಾರೆ. ಇವತ್ತಿಗೂ ರಾಜಕೀಯದಲ್ಲಿ ನೊಂದಂತವ್ರಿಗೆ ಧ್ವನಿ ಆಗ್ಬೇಕು, ಸಹಾಯಕರು ಇರ್ತಾರಲ್ಲ ಅವ್ರಿಗೆ ಧ್ವನಿ ಆಗ್ಬೇಕು.
ಕರೆಕ್ಟ್. ಮತ್ತೆ ನೂರಾರು DK Shivakumar ಹುಟ್ಟಾಕವ್ರೆ ಈ ಜನ
<laughs> ಅದು ಹೋರಾಟ ಇದ್ದಿದ್ದು ಅಕ್ವಿಟಲ್ ಕಮಿಟಿ ಮಾಡಬೇಕು ಮತ್ತು ಹೆಣ್ಮಕ್ಕಳಿಗೆ, ಇಡೀ ರಾಜ್ಯದ ಹೆಣ್ಮಕ್ಕಳಿಗೆ ಒಂದು ಸೌಜನ್ಯ ಹೆಸರಿನಲ್ಲಿ ಹೆಲ್ಪ್ ಲೈನ್ ಶುರು ಮಾಡ್ಬೇಕಂತ.
ಮಾಡಬೇಕು ಅಂತ. ಹ್ಮ್ ಹ್ಮ್
ಅಪರಾಧಿಯನ್ನ ರಕ್ಷಣೆ ಮಾಡೋದಕ್ಕೇ ಕೆಲಸ ಮಾಡಿದ್ದಾರೆ ಅಂತ ಸ್ಪಷ್ಟವಾಗಿ. ಅಥವಾ ಇಂತೆಲ್ಲ ಕರ್ನಾಟಕದಲ್ಲಿ ಪ್ರಾಸಿಕ್ಯೂಷನ್ ಡಿಪಾರ್ಟ್ಮೆಂಟ್ ಎಲ್ಲಾದ್ರೂ ವಿದುರ ಇದಾರ ಅಂತ ಕಣ್ಣಿಗೆ ಹಿಂಗೆ ಕಣ್ಣು ಮುಚ್ಕೊಂಡ್ರೆ ಗೊತ್ತಾಗ್ಬಿಡುವಂಥದ್ದು.
ಹ್ಮ್ ಹ್ಮ್ ಗೊತ್ತಾಗ್ಬಿಡತ್ತೆ ಅಂತ.
ಸರ್, ಒಂದು ಆಫಿಷಿಯಲ್ ಡಾಕ್ಯುಮೆಂಟ್ CBI ಕಳಿಸಿಲ್ಲ ಅವರು. 4 ತಿಂಗಳಾಯ್ತು ಮುಚ್ಕೊಂಡು ಕೂತ್ಕೊಂಡು ಬಿಟ್ಟಿದ್ದಾರೆ.
ಹ್ಮ್ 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 ಹ್ಮ್
CBI ಶಿಫಾರಸ್ ಮಾಡಿ ಆಗಿದೆ. ಕೇಳಿದ್ರಲ್ಲ ಮೊನ್ನೆ DK Shivakumar, ನಾವು ರಕ್ಷಣೆಗಿದ್ದೀವಿ, ಆಲ್ರೆಡಿ ರಕ್ಷಣೆ ಮಾಡಿದ್ದಾರೆ. ಜಿ ಪರಮೇಶ್ವರ್ ಅವರು ಹೇಳ್ತಾರೆ ಮುಗಿದ ಅಧ್ಯಾಯ.
ಅವ್ರ ಜೊತೆ ಮುಗ್ದಾಯ್ತು ಅಧ್ಯಾಯ.
ಸೊ ಎಲ್ಲರೂ ಸರ್ ಡ್ರಾಮಾ ಆಡ್ತಾ ಇದ್ದಾರೆ.
ಹ್ಮ್
ಸೊ ಜನರಿಗೆ ಸೌಜನ್ಯ ಇದೆ ಹೇಳಲ್ಲ, ಅವಳು ಇವರ ಎಲ್ಲ ಹಣೆ ಬರಗಳನ್ನು ಎಲ್ಲ ಎಕ್ಸ್ಪೋಸ್ ಮಾಡ್ತಾ ಇದ್ದಾರೆ.
ಹ್ಮ್ ಇಷ್ಟು ವರ್ಷದ ಆಟಗಳನ್ನು
1000 ಜನ ಬೈದ್ರು ಕೂಡ ಕೋಟಿ ಜನ ನಿಮಗೆ ಆಶೀರ್ವಾದ ಮಾಡೋರು ಇದ್ದಾರೆ.
ಬೆಳಗ್ಗೆ ನಮಗೆ ಬರೋ ಅಂತ ಆಶೀರ್ವಾದನೇ ಬೈಗ್ಲ ನನಗೆ.
ಹಾಂ ಹಾಂ
ಏ ಬೋ ಮಗನೇ ಎಲ್ಲಿದ್ಯಾ ನೀನು, ಸೋ ಮಗನೇ ನೀನು ನೋಡ್ತಾರೆ ಹೆಂಗೆ ಮಾಡ್ತೀನಿ, ನೀನು ಮಾಟ ಮಾಡಿಸ್ತಾ ಇದ್ದೆ, ಏನು ಸರ್ ಮಾತು ಅಪ್ಪ, ಇರಲಿ ಬಿಡಿ ಅವೆಲ್ಲ ಕೇರ್ ಮಾಡಲ್ಲ. ಎಸ್, ಹಾಗೆ ಇತ್ತೀಚೆಗೆ ಒಬ್ಬರು ಮಂತ್ರಿಗಳು ಮಾತಾಡ್ತಾರೆ, ಸೊ ನಾವು ನಿಮ್ಮ ಜೊತೆಲಿದ್ದೀವಿ, ಸೊ ಬಡವ್ರ ಜೊತೆಲಿ ಇರಬೇಕಾದಂಥವ್ರು ಬಿಸ್ನೆಸ್ ಮಾಡೋಂಥ ಮನುಷ್ಯರ ಜೊತೆಲಿ ಇರ್ತೀವಿ ಅಂತಂದರೆ ಕನ್ನಡ ಸಮಾಜಕ್ಕೆ ಏನು ಸಂದೇಶ ಕೊಡ್ತಾ ಇದ್ದಾರೆ ನಿಮ್ಗೆ ಗೊತ್ತಾಯ್ತು ಈಗ ಏನು ಅಂತ
ಹ್ಞೂ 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 ಅಲ್ಲ, ಅವರು ಏನಂತ ಹೇಳಿದರೆ,
ಈ ವಿಷಯದಲ್ಲಿ? ಹೌದಮ್ಮ ನಾನಿದ್ದೀನಿ, ನಾನು ಮಾಡಿಸ್ಕೊಡ್ತೀನಿ ಅಂತ ಹೇಳ್ಬೋದಾಗಿತ್ತು.
ಹಾಂ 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 ನೋಡಿ, ಅವತ್ತು ತಾಯಿ ಕುಸುಮಾವತಿ ಹೋದಾಗ ಅಲ್ಲಿ ಬೆಳ್ತಂಗಡಿಯಲ್ಲಿ ಒಕ್ಕಲಿಗರ ಸಮುದಾಯದ ಒಂದು ಕಾರ್ಯಕ್ರಮ ಇತ್ತು.
ಹ್ಞೂ
ಆ ಕಾರ್ಯಕ್ರಮದಲ್ಲಿ DK Shivakumar ಅವರು ರೂಲಿಂಗ್ ಪಾರ್ಟಿ ಮತ್ತು is a noted Vokkaliga leader ಅಂಥೇಳಿ ಅವ್ರನ್ನ ಕರೆಸಿದ್ರು ಸಹಜವಾಗಿ.
ಹ್ಞೂ
ಆ ಸಂದರ್ಭ ಮತ್ತು ಪಾಪ ಇವ್ರಿಗೂ ಒಂದು ಅಭಿಮಾನ ಒಕ್ಕಲಿಗ ಕಮ್ಯುನಿಟಿ, ಯಾಕಂದರೆ ಇವರು ಸೌಜನ್ಯಾಳ ತಾಯಿ ಮತ್ತು ತಾತ ಏನಿದ್ದಾರೆ, ಅಜ್ಜ ಏನಿದ್ದಾರೆ ಬಾಬುಗೌಡರು, ನಿರಂತರವಾಗಿ ಒಕ್ಕಲಿಗ ಸಂಘದಲ್ಲಿ ಸೇವೆ ಸಲ್ಲಿಸಿದವರು ಅವರು.
ಹ್ಞೂ ಕರೆಕ್ಟು. ಹ್ಞೂ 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 ಎಸ್.
ಹಿಂಗಾಗಿ ಬರ್ತಾರೆ, ನಮ್ಮ ಲೀಡರ್ ಬರ್ತಾರೆ ಅಂತ ಹೇಳ್ಕೊಂಡು ಹೋಗಿದ್ದಾರೆ. ಅವ್ರಿಗೆ ಒಂದು ಕೂರಿಸಿ ಮಾತಾಡಿಸುವಂತಹ ಒಂದು ಸೌಜನ್ಯವನ್ನು ಕೂಡ DK Shivakumar ತೋರಿಸಲಿಲ್ಲ.
ಹ್ಞೂ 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 ಓಕೆ.
ಇವ್ರು ಯಾವ ರೀತಿ ಮಾತಾಡ್ಸಿದ್ದಾರೆ ಅಂತ ಹೇಳಿದರೆ, ಅದು ಕುಸುಮಾವತಿ ಎದಕ್ಕೆ ಹೋಗಿದ್ರಿ, ನನ್ನ ಮಗಳನ್ನ ಟ್ರಾನ್ಸ್ಫರ್ ಮಾಡ್ರಿ ಅಂತ ಲೆಟರ್ ತೊಗೊಂಡು ಹೋಗಿದ್ಲಾ, ಯಾವ್ದಾರು ಕಾಂಟ್ರಾಕ್ಟ್ ಕೊಡಿಸ್ರಿ ಅಂತ ಹೋಗಿದ್ಲಾ, ಎದಕ್ಕೆ ಹೋಗಿದ್ಲ?
ಹ್ಞೂ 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 ಮಗಳು ಇಲ್ಲ, ಇನ್ಫ್ಲೂಯೆನ್ಸ್ಗೆ ಹೋಗಿ ನಾವು ಹೋಗಿರಲಿಲ್ಲ. ಹಾಂ, ಇಲ್ಲ. ಹಾಗಿದ್ರೆ ಅವರು ಎಂಟರ್ಟೈನ್ ಮಾಡ್ತಾಯಿದ್ರು ಆ ಥರ ಇದ್ದರೆ ಟ್ರಾನ್ಸ್ಫರ್ ಒಂದು ಇಸ್ಕೊಡೋ ಮಾಡೋ.
ಹಾಂ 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 ಮಾಡ್ತಿದ್ರು.
ಹಾಂ ಹಾಂ
ತನ್ನ ಮಗಳಿಗೆ ನ್ಯಾಯ ಕೊಡಿಸಿ ಅಂತ ಹೇಳಿ ಅಳತಾ ಕೇಳ್ತಾ ಇದ್ದಾರೆ.
ಹ್ಞೂ
ಅಳತಾ ಇರುವಂತಹ ತಾಯಿಗೆ ಒಂದು ನಿಮಿಷ ಕುತ್ಕೊಳ್ಳಮ್ಮ ಅಂತ ಹೇಳುವಂಥ ಸೌಜನ್ಯ ಇಲ್ಲ ಅಂತ ಹೇಳಿದ್ರೆ ಇಡೀ DK Shivakumar expose ಆಗಿದ್ದಾರೆ.
ಹ್ಞೂ
ಅದರಿಂದ
ಹ್ಞೂ ಹ್ಞೂ ಕರೆಕ್ಟ್.
DK Shivakumar ಸಂಪೂರ್ಣ
ಅವ್ರ ಮನಸ್ಥಿತಿ ಏನಂತ ಗೊತ್ತಾಯಿತು, ಮನಸ್ಸಲ್ಲಿ ಏನಿದೆ ಅನ್ನೋದು ಹೊರಗಡೆ ಬಂತು ಇವಾಗ.
ಇಡೀ ರಾಜ್ಯದ ಜನಕ್ಕೆ ಅವ್ರು ಏನು ಅಂತ ಗೊತ್ತಾಗ್ಬಿಟ್ಟಿದೆ.
ಹ್ಞೂ ಹ್ಞೂ
ಆ ನಂತರ ಅವರು ಹೇಳೋದೇನಂತ ಹೇಳಿದರೆ, 1000 ಮತ್ತೆ ಇನ್ನು ಅವ್ರ ಕಾರ್ಯಕ್ರಮಕ್ಕೆ ಹೋಗಿ 1000 DK Shivakumar ಬರ್ತಾರೆ ಅಂತ.
ಹೌದು ಹೌದು ಹೌದು,
ನೋಡಿ, ಯಾವತ್ತಿಗೂ ರಾಜಕೀಯದಲ್ಲಿ ನೊಂದಂಥವ್ರಿಗೆ ಧ್ವನಿ ಆಗಬೇಕು, ಅಸಹಾಯಕರು ಇರ್ತಾರಲ್ಲ ಅವ್ರಿಗೆ ಧ್ವನಿ ಆಗಬೇಕು.
ಕರೆಕ್ಟು. ಹೌದು, ಧ್ವನಿ ಆಗಬೇಕು. ದುಡ್ಡಿರೋರಿಗೆ ಹೋಗ್ಬಿಟ್ಟು ನಾನು ನಿಮಗೆ ನಮ್ಮಂಥ ನೂರಾರು ಜನ DK Shivakumar ಇರ್ತೀವಿ ಅಂತಂದರೆ ಅದಲ್ಲ, ನಿಮ್ಮಂಥ ನೂರಾರು DK Shivakumar ಹುಟ್ಟಾಕೋರೆ ಈ ಜನ ಇರ್ತಾರೆ. ಈ ಜನಗಳ ಹತ್ರಗೆ ನಿಂತ್ಕೋಬೇಕಾಗತ್ತೆ. ದನಿ ಬಡವು ಬೇಕಾಗತ್ತೆ, ಶ್ರೀಮಂತನಿಗೆಲ್ಲ ದನಿ ಬೇಕಾಗಿರೋದು. ಇವತ್ತು ಕೂಡ ನಾವು ದನಿ ಎತ್ತುತ್ತಾ ಇರೋದು ಬಡವ್ರಿಗೋಸ್ಕರ, ಶ್ರೀಮಂತದಲ್ಲ. ನಾನು ಹೆಚ್ಚು ಸುದ್ದಿಗಳು ಮಾಡೋದೇ ಬಡವ್ರಿಗೋಸ್ಕರ, ಬಡವರಿಂದಾನೆ ಹೆಚ್ಚು ಧಮಕಿ ಹಾಕ್ಸ್ಕೊಂಡಿರೋದು ಕೂಡ ಇದೇ ಭ್ರಷ್ಟರಿಂದಾನೆ. ಎನಿವೇಸ್, ಮುಂದೆ ಹಂಗಾದ್ರೆ ಹಾಂ,
ಅಂದರೆ ಇಷ್ಟಾಯಿತು. ಕುಸುಮಾವತಿ ಅವರು ಹೋದಾಗೂ ಕೂಡ ಆ ರೀತಿ ಅವರು ಮಾತಾಡಿ ಕಳಿಸಿದ್ರು. ಇದರಿಂದ ಎಲ್ಲರಿಗೂ ಗೊತ್ತಾಯಿತು, ಹೌದಪ್ಪ ಇವ್ರ ಹಣೆ ಬರ ಇಷ್ಟೇ ಅಂಥೇಳಿ.
ಓಕೆ, ಹ್ಞೂ, ಓಕೆ,
ಆನಂತರ ಅವರು ಎಲ್ಲ ರೀತಿಯಂತ್ರನೂ ಕೂಡ ಕಳೆದ 13 ವರ್ಷದಿಂದನೂ ಕೂಡ ಎಲ್ಲ ಪಕ್ಷದ ಸರ್ಕಾರಗಳು ಕೂಡ ಅವ್ರ ಜೊತೆಗೆ ನಿಂತ್ಕೊಂಡಿದೆ.
ಹ್ಞೂ ಹ್ಞೂ
ಅದು ಹೋರಾಟ ಇದ್ದಿದ್ದು ಅಕ್ವಿಟಲ್ ಕಮಿಟಿ ಮಾಡಬೇಕು ಮತ್ತು ಹೆಣ್ಮಕ್ಕಳಿಗೆ, ಇಡೀ ರಾಜ್ಯದ ಹೆಣ್ಮಕ್ಕಳಿಗೆ ಒಂದು ಸೌಜನ್ಯ ಹೆಸರಿನಲ್ಲಿ ಹೆಲ್ಪ್ಲೈನ್ ಶುರು ಮಾಡಬೇಕಂತ ಸರ್.
ಮಾಡಬೇಕು ಅಂತ. ಹ್ಞೂ ಹ್ಞೂ
ಏನು ತಪ್ಪಿದೆ?
ಹ್ಞೂ, ಹೌದು, ಓಕೆ, ಇಲ್ಲಲ್ಲ,
ಒಂದು ಹೆಲ್ಪ್ಲೈನ್ ಸ್ಟಾರ್ಟ್ ಆಗಲಿ ಹೆಣ್ಮಕ್ಳಿಗೆ ಅಂಥೇಳಿ.
ಕರೆಕ್ಟು, ಹೌದು ಹೌದು,
ಎಷ್ಟೋ ಜನ ಹೆಣ್ಮಕ್ಳು ಇವತ್ತು ಪಾಪ ಈ ಟಿವಿಯಲ್ಲಿ ಪೇಪರ್ನಲ್ಲಿ ಬರೋದು ಬಹಳ ಕಡಿಮೆ, very few.
ಹ್ಞೂ ಹ್ಞೂ, ಹೌದು,
ಮ್ಯಾಕ್ಸಿಮಮ್ ನಂಬರ್ ಆಫ್ ಹೆಣ್ಮಕ್ಳು ಏನು ಮಾಡ್ತಾರೆ, ಅವ್ರ ಪೇರೆಂಟ್ಸ್ ಆಗಲಿ TV ಮುಂದೆ ಹೋದಕ್ಕೆ, ಪೊಲೀಸ್ ಸ್ಟೇಷನ್ ಮುಂದೆ ಹೋದಕ್ಕೆ ಹಿಂಜರಿತಾರೆ.
ಹ್ಞೂ,
ಯಾಕಂದರೆ ಮಾನ ಮರ್ಯಾದೆ ಪ್ರಶ್ನೆ, ಮಾನ ಮರ್ಯಾದೆಗೆ ಹಂಚ್ಕೋತಾರೆ.
ಹೌದು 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 ಹೌದು. ಆಮೇಲೆ ಹೋದ್ಮೇಲೆ ನ್ಯಾಯ ಸಿಗತ್ತೆ ಅಂತ ನಂಬಿಕೆನೇ ಇಲ್ವಲ್ಲ ಸರ್.
ಅದಕ್ಕೆ ನಂಬಿಕೆ ಇರಲ್ಲ. ಹಿಂಗಾಗಿ ನಾವೇನು ಮಾಡಿದ್ದೀವಿ, ಅದು ಸೌಜನ್ಯ ತಾಯಿಯ ಆಗ್ರಹ, ಮಹೇಶ್ ಶೆಟ್ಟಿ ತಿಮ್ಮರೋಡಿ ಅವರ ಕನಸು ಕೂಡ ಅದೇ ಆಗಿದ್ದು.
ಹ್ಞೂ ಹ್ಞೂ
ಸೌಜನ್ಯಳಿಂದ ಇಡೀ ರಾಜ್ಯದಲ್ಲಿ ಹೆಣ್ಮಕ್ಳ ಮೇಲೆ ಆಗ್ತಾ ಇರುವಂಥ ಈ sexual abusement, sexual harassment, eve teasing ನಿಲ್ಲಬೇಕು ಅಂತೇಳಿ ಒಂದು ಹೆಲ್ಪ್ಲೈನ್ ಪ್ರಾರಂಭ ಆಗಬೇಕು.
ಹ್ಞೂ ಹ್ಞೂ ಆಗಬೇಕು.
ಆನಂತರ ಯಾರು ದೂರು ಕೊಡ್ತಾರೆ ಅವ್ರನ್ನ ಗೌಪ್ಯವಾಗಿ ಇಟ್ಟು, ಯಾರು ಕಾಮುಕರಿದ್ದಾರೆ ಅವ್ರ ಮೇಲೆ ಆ್ಯಕ್ಷನ್ ತಗೋಬೇಕು ಅನ್ನೋದು ನಮ್ಮದು ಒಂದು ಇನಿಷಿಯೇಷನ್. ಅದನ್ನು ಕೂಡ ಸ್ಟಾಪ್ ಮಾಡಿದರು.
ಹ್ಞೂ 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 ಇದೇ ಸರ್ಕಾರ.
ಅದನ್ನು ಕೂಡ ಆ ಹೋರಾಟವನ್ನು ಅಲ್ಲ, ಮೊನ್ನೆ ಮೊನ್ನೆ 6ನೇ ತಾರೀಕು ಇದ್ದಿದ್ದು ಅದೇ 6ನೇ, ಅದು ಒಂದು.
ಹ್ಞೂ, ಯಾವ ಸರ್ಕಾರನೂ ಮಾಡಲಿಲ್ಲ. ಓಕೆ, ಹಾಂ ಹಾಂ,
ಮತ್ತೆ ಅಕ್ವಿಟಲ್ ಕಮಿಟಿ, ಅಕ್ವಿಟಲ್ ಕಮಿಟಿ ಅಂತರೂ ಅದನ್ನ ಪ್ರತ್ಯೇಕವಾಗಿಯೇ.
ಹ್ಞೂ ಹ್ಞೂ. ಈಗ ಮೊನ್ನೆ ಒಂದು ದಾಖಲೆ ರಿಲೀಸ್ ಮಾಡಿದ್ರೆ ನೀವು ಅಕ್ವಿಟಲ್ ಕಮಿಟಿ ಅವೇನೇನು ಡಾಕ್ಯುಮೆಂಟ್ ಅವ್ರು ಕೊಟ್ಟಿದ್ದಾರೆ ಅನ್ನುವಂಥದ್ದು.
ಹೌದು ಹೌದು. ನೋಡಿ, ಅಕ್ವಿಟಲ್ ಕಮಿಟಿ ಅಂತ ಹೇಳಿದರೆ ತಪ್ಪಿತಸ್ಥ ಅಧಿಕಾರಿಗಳನ್ನು ಅವ್ರ ಮೇಲೆ ಕ್ರಮ ಕೈಗೊಳ್ಳಬೇಕು ಅಂಥೇಳಿ ಭಾಳ ವೆರಿ ಕ್ಲಿಯರ್ ಇದೆ. ಇದು ಸೌಜನ್ಯ ಪ್ರಕರಣದಲ್ಲಿ ಅಧಿಕಾರಿಗಳು ನಿಜವಾದ ಅಪರಾಧಿಯನ್ನು ರಕ್ಷಣೆ ಮಾಡೋದಕ್ಕೇ ಕೆಲಸ ಮಾಡಿದ್ದಾರೆ ಅಂತ ಸ್ಪಷ್ಟವಾಗಿ ಪ್ರೂವ್ ಆಗ್ತದೆ.
ಹ್ಞೂ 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 ಹ್ಞೂ,
ಅದಕ್ಕೆ ನ್ಯಾಯಾಲಯ ಹೇಳಿದ್ದು ಬೇಸ್ಡ್ ಆನ್ ಕೋರ್ಟ್ ಆದೇಶ ಸರ್, ಬರೀ ನಮ್ದು ಆಗ್ರಹ ಅಲ್ಲ ಇದು.
ಎಸ್, ಆಫ್ಕೋರ್ಸ್. ಹ್ಞೂ ಹ್ಞೂ ಹ್ಞೂ, ಕರೆಕ್ಟ್. ಹೌದು ಹೌದು ಹೌದು, ಕೋರ್ಟ್ ಆದೇಶ ಮಾಡಿದೆ.
ಕೋರ್ಟ್ ಏನು ಆಫ್ಟರ್ ರೀಡಿಂಗ್ ಆಲ್ ಈ ವಾದ ಮತ್ತು ವಿವಾದ ಏನಿದೆಯಲ್ಲ,
ಹಾಂ, ಹ್ಞೂ
ಇದು CBIದು ಪ್ರಾಸಿಕ್ಯೂಷನ್ ಸ್ಟ್ಯಾಂಡ್ನೆಲ್ಲ ಓದಿದ ಮೇಲೆ, ಹೌದು, ಇದರಲ್ಲಿ ಸಂತೋಷ್ ರಾವ್ ನೋವೇರ್ ಕನೆಕ್ಟೆಡ್ ಅಂತ ಹೇಳಿ ತಪ್ಪಿತಸ್ಥ ಅಧಿಕಾರಿಗಳ ಮೇಲೆ ಕ್ರಮ ಕೈಗೊಳ್ಳಿ ಅಂತೇಳಿ ಕೋರ್ಟ್ ಹೇಳಿದೆ.
ಹೌದು. ಹ್ಞೂ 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 ಕರೆಕ್ಟು.
ಸರ್ಕಾರ ಏನು ಮಾಡ್ತಾನೆ ಇರಲಿಲ್ಲ,
ಹ್ಞೂ ದಾಖಲೆ ಎಲ್ಲ ಮುಚ್ಚಿಟ್ಬಿಟ್ರು, ಯಾರು ಪ್ರಶ್ನೆ ಮಾಡೋಕ್ಕಾಗ್ತಿರ್ಲಿಲ್ಲ.
ಎಲ್ಲ ಮುಚ್ಚಿಟ್ಟಿದ್ದಾರೆ, ಆಗ್ತಾ ಇರಲಿಲ್ಲ.
ಈಗ ಒಂದೊಂದಾಗ ಆಚೆ ಬರ್ತಾ ಇದೆ.
ಅದಕ್ಕೆ ಮೊನ್ನೆ ನಾವೇನು ಮಾಡಿದ್ವಿ, ಇಷ್ಟು ದಿನ ಆಯಿತು ಹೋರಾಟನೂ ನಿಲ್ಲಿಸಿದ್ರು ಸುಖ ಸುಮ್ಮನೆ, ಏನಿದ್ರ ಮರ್ಮ ಅಂತೇಳಿ MR ಬಾಲಕೃಷ್ಣ ಅವರು ಒಂದು RTIನಲ್ಲಿ ಹಾಕ್ತಾರೆ, DG and IGP police ಮಹಾನಿರ್ದೇಶಕರ ಕಚೇರಿಗೆ.
ಹ್ಞೂ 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 ಹ್ಞೂ
ಅವಾಗ ಕೊಡ್ತಾರೆ.
ಓಕೆ.
ನೋಡಿದರೆ it's very shocking.
ಹ್ಞೂ
Already acquittal committee 4 ಜನ 4 ಕೋಣೆ ನಡುವೆ ಕೂತ್ಕೊಂಡು ಮಾಡಿ ಮುಗಿಸಿ,
ಹ್ಞೂ ಹ್ಞೂ
ನಮ್ಮ ವ್ಯಾಪ್ತಿಗೆ ಇದು ಬರುವುದಿಲ್ಲ, ಇದು CBI ತನಿಖೆ ಮಾಡಿದ್ದು, ಹೀಗಾಗಿ ಇದನ್ನು CBIನೇ ನಮಗೆ ರೆಕಮೆಂಡ್ ಮಾಡಿದರೆ, ಶಿಫಾರಸು ಮಾಡಿದರೆ ನಾವು ಕ್ರಮ ಕೈಗೊಳ್ತೀವಿ ಅಂಥೇಳಿ 4 ಲೈನ್ ಬರೆದು ಕ್ಲೋಸ್ ಮಾಡಿಬಿಟ್ಟಿದ್ದಾರೆ.
ಹ್ಞೂ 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 ಮಾಡಿದರೆ ಹ್ಞೂ ಮುಚ್ಚಿಟ್ಬಿಟ್ಟಿದ್ದಾರೆ. ಹ್ಞೂ
ಇಲ್ಲಿ ಪ್ರಶ್ನೆ ಬರೋದು ಸರ್, ಆ ಕಾಪಿಯಲ್ಲಿ ಇಂಟ್ರೆಸ್ಟಿಂಗ್ಲಿ ಅದು ನಿರ್ಣಯದ ಕಾಪಿಯನ್ನು ಅರ್ಜಿದಾರರಿಗೆ ಕೊಡಬೇಕಾ?
ಹ್ಞೂ ಹ್ಞೂ ಹೌದು
ಅರ್ಜಿದಾರರು ಸೌಜನ್ಯಳ ತಂದೆ ಚಂದಪ್ಪ ಗೌಡ್ರಿಗೆ, ಅವ್ರ ಮನೆಗೆ ಒಂದು ಅಧಿಕೃತವಾದ ಕಾಪಿ ಹೋಗ್ಬೇಕಾ?
ಹೌದು.
ಹೋಗೇ ಇಲ್ಲ, ಇಲ್ಲವೇ ಇಲ್ಲ.
ಹ್ಞೂ ಹ್ಞೂ ಕೊಡಲೇಬೇಕಲ್ವಾ?
ಹಾಂ, ಮತ್ತು ಅವ್ರಿಗೆ ಗೊತ್ತು ಹೆಂಗಾಗಬೇಕು?
ಹಾಂ. ಹ್ಞೂ ಹ್ಞೂ
ಆಯಿತು. ಎರಡನೇದ್ದು, CBI ನಮಗೆ ರೆಕಮೆಂಡ್ ಮಾಡಿದರೆ ನಾವು ಕ್ರಮ ಕೈಗೊಳ್ತೀವಿ ಅಂತ ಹೇಳ್ತಾರೆ.
ಹ್ಞೂ
CBIಗೆ ಹೆಂಗೆ ಗೊತ್ತಾಗಬೇಕು ಸರ್? ಇವ್ರು ಕಳಿಸಿದ್ರೆ ತಾನೇ ಲೆಟರ್ ಕರೆಸ್ಪಾಂಡೆನ್ಸ್ ಆಗ್ಬೇಕು ತಾನೇ.
ಕರೆಕ್ಟ್. ಓ, ಅಲ್ಗೂ ಕಳಿಸಿಲ್ಲ.
CBIಗೂ ಕಳಿಸಿಲ್ಲ.
ಹ್ಞೂ ಹ್ಞೂ
CBI ನಮಗೆ ಹೇಳಿದರೆ ನಾವು ಆ್ಯಕ್ಷನ್ ತಗೊಳ್ತೀವಿ ಅಂತ ಹೇಳೋರು CBIಗೆ ಕಳಿಸಿಲ್ಲ.
ಹೇಳಿದ್ರು ಅಲ್ಲಿ. ಹ್ಞೂ ಹ್ಞೂ
ಮೋಸ್ಟ್ಲಿ ಇವ್ರದ್ದು ದಿವ್ಯ ದೃಷ್ಟಿ ಮಹಾಭಾರತದಾಗ ಅದಲ್ಲ ಸರ್, ಅದು ಮಹಾಭಾರತದಲ್ಲ, ಅದು ವಿದುರ ಹೇಳ್ತಾನಲ್ಲ ಧೃತರಾಷ್ಟ್ರದ ಪಕ್ಕದಲ್ಲಿ ಕೂತ್ಕೊಂಡು, ಅಲ್ಲಿ ಹಂಗೆ ನಡೀತು ಹಿಂಗೆ ನಡೀತು, ಹಂಗೆ CBIದಲ್ಲಿ ಯಾರಾದರೂ ವಿದುರ ಅದಾರ ಅಥವಾ ಇಂಥಲ್ಲಿ karnataka ದಲ್ಲಿ ಪ್ರಾಸಿಕ್ಯೂಷನ್ ಡಿಪಾರ್ಟ್ಮೆಂಟ್ ಯಾರಾದರೂ ವಿದುರ ಇದ್ದಾರ ಅಂತ ಕಣ್ಣಿಗೆ ಹಿಂಗೆ ಕಣ್ಣು ಮುಚ್ಕೊಂಡ್ರೆ ಗೊತ್ತಾಗ್ಬಿಡುವಂಥದ್ದು ಸರ್.
ಓ, ಹಾಂ, CBIನವರೇ ದಿವ್ಯ ದೃಷ್ಟಿ ಮಾಡ್ಕೊಂಡು. ಹಾಂ ಹ್ಞೂ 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 ಮಹಾಭಾರತ ಮಹಾಭಾರತ. ಹಾಂ ಹ್ಞೂ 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 ಗೊತ್ತಾಗ್ಬಿಡತ್ತೆ ಅಂತ.
ಒಂದು ಆಫಿಷಿಯಲ್ ಡಾಕ್ಯುಮೆಂಟ್ CBI ಕಳಿಸಿಲ್ಲ ಅವರು, 4 ತಿಂಗಳಾಯಿತು ಮುಚ್ಕೊಂಡು ಕೂತ್ಕೊಂಡು ಬಿಟ್ಟಿದ್ದಾರೆ.
ಹ್ಞೂ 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 ಹ್ಞೂ
ಆ ನಂತರ ಇನ್ನೂ ಒಂದು ಫ್ಯಾಕ್ಟ್ಸ್ ನಮಗೆ ಈ ಮಹಾಂತೇಶ್ ಜಿ ಮಹಾಂತೇಶ್ ಅವರು RTIನಲ್ಲಿ ತೆಗೆದಿದ್ದಾರೆ ಸರ್.
ಹ್ಞೂ ಹ್ಞೂ
ಇದನ್ನು ಕೇಳಿ ಎಲ್ಲರೂ ಕೂಡ ದಂಗಾಗಿದ್ದಾರೆ.
ಓ
ಏನಂತ ಹೇಳಿದರೆ, ಆಲ್ರೆಡಿ CBI 2017ನಲ್ಲಿ ತಪ್ಪಿತಸ್ಥ ಅಧಿಕಾರಿಗಳು ಡಾಕ್ಟರ್ ರಶ್ಮಿ ಪೋಸ್ಟ್ ಮಾರ್ಟಮ್ ಮಾಡಿದವರು, ಆ ನಂತರ ಡಾಕ್ಟರ್ ಆದಮ್ ಅವ್ರ ಮೇಲೆ ಕ್ರಮ ಕೈಗೊಳ್ಳಿ ಅಂತ ಹೇಳಾಗ್ಬಿಟ್ಟಿದೆ.
ಹ್ಞೂ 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 ಹ್ಞೂ
CBI ಶಿಫಾರಸ್ ಮಾಡಿ ಆಗಿದೆ. ಅದಕ್ಕೆ ಹೇಳಿದ್ರಲ್ಲ ಮೊನ್ನೆ DK Shivakumar, ನಾವು ರಕ್ಷಣೆಗಿದ್ದೀವಿ, ಆಲ್ರೆಡಿ ರಕ್ಷಣೆ ಮಾಡಿದ್ದಾರೆ. ಜಿ ಪರಮೇಶ್ವರ್ ಅವರು ಹೇಳ್ತಾರೆ ಮುಗಿದ ಅಧ್ಯಾಯ.
ಅವ್ರದ್ದು ಮುಗ್ದಾಯ್ದ ಅಧ್ಯಾಯ.
ಸೊ ಎಲ್ಲರೂ ಸರ್ ಡ್ರಾಮಾ ಆಡ್ತಾ ಇದ್ದಾರೆ, ಒಂದು ದೊಡ್ಡ ಗೇಮ್, ಒಂದು ದೊಡ್ಡ ಡ್ರಾಮಾ ಆಡ್ತಾ ಇದ್ದಾರೆ.
ಹಾಂ. ಹ್ಞೂ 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 ಕರೆಕ್ಟು. ಜನಗಳಿಗೆ ಗೊತ್ತಾಗ್ತಾನೆ ಇದೆ ಇವರು ಡ್ರಾಮಾ ಆಗ್ತಿರೋದು ಅಂತ.
ಹಾಂ
ಅದೇ ಇವ್ರು ಬುದ್ಧಿ ಕಲಿಸ್ಬೇಕು ಅಂತಂದರೆ ಆ ಟೈಮ್ ಬಂದಾಗಲೇ ಬುದ್ಧಿ ಕಲಿಸ್ಬೇಕು.
ಸರ್, ಸಂತೋಷ್ ರಾವ್ ಇಷ್ಟು ಸ್ಟ್ರಾಂಗಾ?
ಹಾಂ ಹ್ಞೂ ಇಲ್ಲ ಪಾಪ.
ಹಾಂ, CBIಗೆ ಕಳಿಸದೇ ಇರೋಷ್ಟು ಸ್ಟ್ರಾಂಗ್ ಅವನು?
ಹಾಂ ಹ್ಞೂ
ನೋಡಿ ಹೆಂಗ ಆಟ ಇವ್ರು ಹೇಳೋದು ನೋಡಿ.
ಸರಿ, ಒಂದು ಸ್ಟೇಷನ್ಗೆ ಹೋಗೋಷ್ಟು ಸ್ಟ್ರಾಂಗ್ ಇಲ್ಲ ಪಾಪ ಒಂದು ಸ್ಥಳೀಯ ಸ್ಟೇಷನ್ಗೆ.
ಅಂದ್ರೆ ಇವ್ರು ಹೇಳೋದು ಹಂಗಿದ್ರೆ ನೋಡಿ, ಅಕ್ವಿಟಲ್ ಕಮಿಟಿ ಆದ್ರೆ ಅದ್ರ ಇಫೆಕ್ಟ್ ಆಗೋದು ಯಾರಿಗೆ? ಸಂತೋಷ್ ರಾವ್. ಒಂದ್ ವೇಳೆ ಸಂತೋಷ್ ರಾವ್ ಮಾಡಿದ್ರೆ, ಹಾಗಿದ್ರೆ Santosh Rao acquittal committee report ಮುಚ್ಚಿಡೋಷ್ಟು strong ಅವನು?
ಮಾಡಿದ್ರು, ಹೌದು. ಇಲ್ಲ, ಹ್ಮ್ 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 ಪಾಪ.
ಚಾ ಕುಡಿಯೋಕೆ ದುಡ್ಡಿಲ್ಲ ಅವನಿಗೆ.
ಹೌದು.
ನೋಡಿ, ಸೊ ಜನರಿಗೆ ಸೌಜನ್ಯ ಇದೆ ಹೇಳಲ್ಲ, ಅವಳು ಇವರ ಎಲ್ಲ ಹಣೆ ಬರಗಳನ್ನು ಎಲ್ಲ ಎಕ್ಸ್ಪೋಸ್ ಮಾಡ್ತಾ ಇದ್ದಾಳೆ.
ಹ್ಮ್ ಇಷ್ಟು ವರ್ಷದ ಆಟಗಳನ್ನು ಅದನ್ನೇ ಶಕ್ತಿ ಅಂತ ಹೇಳ್ತಿರೋದು, ಸೌಜನ್ಯ ಶಕ್ತಿ.
ನೀವು ಗಟ್ಟಿಯಾಗಿರೋದಕ್ಕೂ ಕೂಡ ಅದೇ ಕಾರಣ.
ಹ್ಮ್ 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 ಹ್ಮ್
ತಲೆ ಕೆಡಿಸ್ಕೋಬೇಡಿ, 1000 ಜನ ಬೈದರೂ ಕೂಡ ಕೋಟಿ ಜನ ನಿಮಗೆ ಆಶೀರ್ವಾದ ಮಾಡೋರು ಇದ್ದಾರೆ.
ಹ್ಮ್ ಬೆಳಗ್ಗೆ ನಮಗೆ ಬರೋ ಅಂತ ಆಶೀರ್ವಾದನೇ ಬೈಗಳ ನನಗೆ.
ಹಾಂ ಹಾಂ.
ಏ ಬೋ ಮಗನೇ, ಎಲ್ಲಿದ್ಯಾ ನೀನು? ಸೋ ಮಗನೇ, ನೀನು ನೋಡ್ತಾರೆ ಹೆಂಗೆ ಮಾಡ್ತೀನಿ, ನೀನು ಮಾಟ ಮಾಡಿಸ್ತಾ ಇದ್ದೆ. ಏನು ಸರ್ ಮಾತು ಅಪ್ಪ, ಇಲ್ಲೇ ಬಿಡಿ, ಅವೆಲ್ಲ ಕೇರ್ ಮಾಡಲ್ಲ. ಅಲ್ಲಿ ಅದು ನಾನು ಮಾಧ್ಯಮದಲ್ಲಿ ಇಷ್ಟು ವರ್ಷ ಇರ್ತಾ ಇರಲಿಲ್ಲ, ನಾನು ನೆನ್ನೆ ಮೊನ್ನೆ ಬಂದವನು ಅಲ್ಲ. ಇದಕ್ಕೆ ಮುಂಚೆ ದೊಡ್ಡ ದೊಡ್ಡ ಸಾವಿರಾರು ಕೋಟಿ ಸುದ್ದಿನೇ ಮಾಡಿದಂಥವನು ನಾನು. ಇದು wrightnews ಇದು ಆ್ಯಕ್ಚುಲಿ. ಎಸ್, ಕಾರ್ಯಕ್ರಮ ಮುಂದುವರಿಯುತ್ತೆ ಗಿರೀಶ್ ಮಟ್ಟಣ್ಣನವರ ಜೊತೆ. ಸೌಜನ್ಯ ಶಕ್ತಿ ಇದು ಒಂದಷ್ಟು ಭ್ರಷ್ಟಾಚಾರಿಗಳ ಭ್ರಷ್ಟ ಮುಖಗಳನ್ನು ಹೊರಹಾಕ್ತಾ ಇದೆ. ಸದ್ಯದಲ್ಲೇ karnataka ಮುಂದೆನೂ ಕೂಡ ಯಾರು ಬೆತ್ತಲಾಗಬೇಕು ಅವ್ರು ಖಂಡಿತ ಬೆತ್ತಲಾಗ್ತಾರೆ.
ಇದು wrightnews.